ದಿವಸ ಈ ತರಳಬಾಳು ಸಮುದಾಯ ಭವನದಲ್ಲಿರ್ತಕ್ಕಂಥ ಶಿವಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಬೆಳ್ಳಿ ಹಬ್ಬದ ಸಮಾರಂಭದಲ್ಲಿ ಸಾನ್ನಿಧ್ಯ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಶ್ರೀ ತರಳಬಾಳು ಜಗದ್ಗುರು ಡಾಕ್ಟರ್ 1008 ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಕ್ಕೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಸಮಾರಂಭದ ಅಧ್ಯಕ್ಷರು ಬಸವರಾಜ ಅವರ ಸೇವೆ ಸಲ್ಲಿಸಿರ್ತಕ್ಕಂಥ ಮಾಜಿ ಶಾಸಕ ಎಂ ಪಿ ರೇಣುಕಾಚಾರ್ಯ ಅವರೇ, ಸಮಾಜ ಅಧ್ಯಕ್ಷರಾದ ಗಂಗೇಶ ಪೂಜೆ ಶಿವಣ್ಣವರೇ ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯ ಆಡಳಿತ ಮಂಡಳಿಯ ಸದಸ್ಯರುಗಳೇ, ಉಪಾಧ್ಯಕ್ಷರುಗಳೇ, ಮುಖ್ಯ ಅತಿಥಿಗಳೇ, ಇನ್ನಿತರ ಸಮಸ್ತ ಸಮಾಜ ಮತ್ತು ಬಂದಂಥ ಎಲ್ಲ ಹಿರಿಕಿರಿಯ ಶರಣರೇ, ಶರಣೆ, ತಾಯಂದಿರೇ, ಮಾಧ್ಯಮಸ್ಥರೇ, ಕಲಾಬಳಗರೇ, ಸ್ನೇಹಿತರೆ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು.
ನೀನು ಇಲ್ಲೇ ಬರೋಣ ಇಲ್ಲಿ. ಬಗ್ಗೆ ಹೋಗು.
25 ವರ್ಷಗಳ ಹಿಂದೆ ಶಿವಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕು ಪ್ರಾರಂಭ ಆಯಿತು. ಈಗ 24 ವರ್ಷ ತುಂಬಿ 25ನೇ ವರ್ಷಕ್ಕೆ ಕಾಲಿಟ್ಟು ಬೆಳ್ಳಿ ಹಬ್ಬನ ಆಚರಣೆ ಮಾಡ್ತಾರೆ. 25 ವರ್ಷ ಇತಿಹಾಸದಲ್ಲಿ ನಾ ಬಲ್ಲಂಗೆ ನಾನು ಸಹ 28 ವರ್ಷ ಸಹಕಾರಿ ಸಂಘದಲ್ಲಿದ್ದು, ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಸೊಸೈಟಿ, ಬ್ಯಾಂಕ್ ಅಲ್ಲ, ಸೊಸೈಟಿ ಉದ್ಘಾಟನೆ ಆದ ಎರಡನೇ ವರ್ಷದಲ್ಲಿಯ ಕೇಂದ್ರ ಕಾರ್ಯಾಲಯದ ಕಟ್ಟಡವನ್ನು ಕಟ್ಟಿ ಪ್ರಾರಂಭ ಮಾಡಿ ಒಂದೇ ವರ್ಷದಲ್ಲಿ ಮುಗಿಸಿದಂಥ ಯಾವುದಾದ್ರೂ ಸೊಸೈಟಿ ಈ ರಾಜ್ಯದಲ್ಲಿದ್ದರೆ ಅದು ಹೊನ್ನಾಳಿರ್ತಕ್ಕಂಥ ಶಿವಕ್ರೆಡಿಟ್ ಸೊಸೈಟಿ ಅಂತ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಭಾಳ ಇತಿಹಾಸ ಐತೆ, ಎಲ್ಲರೂ ಹೇಳಿದರು, ಪ್ರಾಸ್ತಾವಿಕ ಮಾತಾಡ್ತಕ್ಕಂಥ ಹೇಳಿದರು, ಎಲ್ಲರೂ ಹೇಳಿದರು. ಇವತ್ತು 6534 ಜನ ಸದಸ್ಯರನ್ನು ಹೊಂದಿ 42 ಕೋಟಿ ರೂಪಾಯಿ ಡಿಪಾಸಿಟ್ ಐತೆ ಅಂದರೆ ಅದಕ್ಕೆಲ್ಲರೂ ನೀವು ಕಾರಣೀಭೂತರು ಅಂತಕ್ಕಂಥದ್ದನ್ನು ಹೇಳ್ತಾ, 32 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದಾರೆ, 53 ಕೋಟಿ ರೂಪಾಯಿ ದುಡಿಯುವ ಬಂಡವಾಳ ಐತಿ. ಜೊತೆಗೆ ಪ್ರತಿ ವರ್ಷ ಪ್ರತಿ ವರ್ಷ ಲಾಭ ಗಳಿಸಿ ಎಲ್ಲ ಸದಸ್ಯರು ಸಹ ಡಿವಿಡೆಂಡ್ ಕೊಡ್ತಕ್ಕಂಥ ಸೊಸೈಟಿ ಆಗಿರುತ್ತೆ. ನಮ್ಮೆಲ್ಲರ ಆಶೀರ್ವಾದ ಬೆಳೆಯುತ್ತೆ. ಕೇಂದ್ರ ಸ್ಥಾನದ ಜೊತೆಯಲ್ಲಿ ಹೊನ್ನಾಳಿ ತಾಲೂಕಿನಲ್ಲಿ ಸಾಸಿವೆಹಳ್ಳಿ ಮತ್ತು ಕೂಡಲಿ ಕುಂದೂರಲ್ಲಿ, ನ್ಯಾಮತಿ ತಾಲೂಕಿನ ಚೀರೂರು ಮತ್ತು ಸುರುವಲ್ಲಿ ಎರಡು ಎರಡು ನಾಲ್ಕು ಶಾಖೆಗಳನ್ನು ಉದ್ಘಾಟನೆ ಮಾಡಿ ಅವೆಲ್ಲವೂ ಸಹ ಲಾಭದಾಯಕವಿದ್ದು, ಈಗಲೇ ಎರಡು ಶಾಖೆ ಬಿಲ್ಡಿಂಗು ಆಗಲಿ, ನಿವೇಶನ ಬಿಲ್ಡಿಂಗು ಆಗ್ತಕ್ಕಂಥ ಮಟ್ಟಕ್ಕೆ ಈ ಸೊಸೈಟಿ ಬೆಳೆದಿದೆ. ಷೇರುದಾರರ ಮತ್ತು ಆಡಳಿತ ಮಂಡಳಿಯ ಸದಸ್ಯ ಜೊತೆಗೆ ಮೇಲೆ ಗುರುಗಳು ಇದ್ದುದರಿಂದ ಇಷ್ಟೆಲ್ಲ ಎಚ್ಚರಿಕೆಯಿಂದ ನೀವು ಸಾಲ ಕಟ್ಟಿ ಈ ಬ್ಯಾಂಕ್ ಲಾಭದಾಯಕ ಕಾರಣೀಭೂತರಾಗಿ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಅಂದಿನಿಂದ ಇಲ್ಲಿವರೆಗೂ ಬ್ಯಾಂಕ್ ಅಲ್ಪದ ದಾರಿಯನ್ನು ಸವಿಸ್ತಾರವಾಗಿ ಹೇಳಿ, ಇದಕ್ಕೆ ಅನೇಕ ದಿನ ಈ ಬ್ಯಾಂಕಿಗೋಸ್ಕರ ಅಂತಂದರೆ ಎಲ್ಲರೂ ಹೆಸರು ಹೇಳಕ್ಕೆ ಹೇಳಲಿಕ್ಕಾಗಲ್ಲ. ಈಗ 25, 26 ವರ್ಷದ ಹಿಂದೆ ದಿವಂಗತ ಎ ಜಿ ಚಂದ್ರಶೇಖರ ಗೌಡ್ರನ್ನ ಮತ್ತು ಅನೇಕ ತಂಡ ಅವರ ನೇತೃತ್ವದಲ್ಲಿ ಪ್ರಾರಂಭವಾಗಿ ಬಹಳ ಯಶಸ್ವಿಯಾಗಿ ಶೇರ್ ಕಲೆಕ್ಟ್ ಮಾಡಿ ಕಾರಣ ಇವತ್ತು ಇಷ್ಟು ಲಾಭ ಆಗುತ್ತೆ ಅಂದರೆ ಅವರು ಮತ್ತು ಹಿಂದೆ ಕ್ಷೇತ್ರದ ಎಲ್ಲರನ್ನೂ ಸಹ ಈ ಸಂದರ್ಭದಲ್ಲಿ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಾ ಅವ್ರಿಗೂ ಸಹ ಈ ಬ್ಯಾಂಕ್ ಪರವಾಗಿ ಸಂದರ್ಭದಲ್ಲಿ ಒಂದು ಮಾತು ಬರುತ್ತೆ, ಸಾಧನಾ ಪಥದಲ್ಲಿ ಸಾಗುವವರಿಗೆ ಗುರುವಿನ ಅವಶ್ಯಕತೆ ಎಲ್ಲಿಯವರೆಗೆ ಅಂತ. ಗುರುಗಳ ಆಶೀರ್ವಾದ, ಗುರುಗಳ ಎಲ್ಲಿಯವರೆಗೂ ಅವರ ಬೆಂಬಲ. ಇದಕ್ಕೊಂದು ಮಾತು ಬರುತ್ತೆ, ಈ ನಮ್ಮ ಗುರುಗಳ ಒಂದು ಸ್ಥಾನದಲ್ಲಿದ್ದಾರೆ. ಅದೇ ರೀತಿ ಒಂದು ಋಷಿಗಳ ಭಾಷಣ ಕೇಳಿ ಕೇಳ್ತಾ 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 ಕೊನೆಗೆ ಒಬ್ಬ ಶಿಷ್ಯ ಕೇಳಿದಂತೆ, ಗುರುಗಳೇ, ತಾವೇನೋ ಇವತ್ತು ನಮ್ಮ ಇಷ್ಟೊಂದು ಬೋಧನೆ ಮಾಡಿ ಸಮಾಜವನ್ನು ತಿದ್ದಿ ತೀಡಿ ಸರಿದಾಗ್ತದೆ, ನಮ್ಮನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಪ್ರಗತಿಯನ್ನು ಕಾಣಿಸಿದಿರಿ, ನಿಮ್ಮ ನಂತರ ನಮ್ಮ ಪರಿಸ್ಥಿತಿ ಏನು ಅಂತ ಕೇಳಿದ. ಅದು ಗುರು ಹೇಳುತ್ತೆ, ನನ್ನ ನಂತರ ನೀವು ನನ್ನನ್ನು ಮರಿಬೇಕು, ನನ್ನೆದುರೇ ಕೊಡಬಾರ್ದು, ಮರಿಬೇಕು, ಆಗ ಮಾತ್ರ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಹೇಳಿ. ಅಥವಾ ಯಾರು ಗುರುಗಳೇ ಅಂತ ಹೇಳಿದ್ರೆ, ನನ್ನ ಆತ್ಮಕ್ಕೆ ನೀವು ಭವಿಷ್ಯದಲ್ಲಿ ನಿಮ್ಮ ಭವಿಷ್ಯ ಉತ್ಪತ್ತಿಯಾಗುವುದು ಉಜ್ವಲ ಆಗ್ತದೆ, ನನ್ನನ್ನು ಮರೆತು ನೀವು ನಾನು ಯಾವ ರೀತಿ ಒಂದು ಬೋಧನೆ ಮಾಡಿ ನಿಮ್ಮನ್ನು ಈ ಮಟ್ಟಕ್ಕೆ ತಂದನು, ದುಃಖಾಣಿ ಮಠವನ್ನು ಶ್ರೀಮಂತ ಮಠ ತಂದನು, ಇದು ಮುಂದೆ ಉತ್ತರೋತ್ತರವಾಗಿ ಬೆಳಿಬೇಕಾದ್ರೆ ನೀವು ನನ್ನ ಮರ್ತಾಗ ಸಾಧ್ಯ, ನನ್ನ ಆದರ್ಶಗಳನ್ನು, ನಮ್ಮ ಮಠದ ಇತಿಹಾಸವನ್ನು ಉಳಿಸಿ ಸಾಧ್ಯ ಅಂತ ಮಾತನ್ನು ಹೇಳಿದರೆ, ಅದೇ ರೀತಿ ಇವತ್ತು ನಮ್ಮ ಪೂಜ್ಯರು ಹಿಂದೆ ಎಲ್ಲ ಗುರುಗಳ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಈ ಮಠ ಬೆಳೆದು ವಿಶ್ವ ಮಟ್ಟಕ್ಕೆ ಪ್ರಸಿದ್ಧಿಯಾಗಿದೆ. ಇದು ನಮ್ಮ ಭಕ್ತರಿಗೆ ಅಂತ ಇಡೀ ಮಾನವಕುಲಕ್ಕೇ ಮನುಕುಲಕ್ಕೆ ಮಾರ್ಗದರ್ಶನ ನೀಡ್ತಕ್ಕಂಥ ಇವತ್ತು ಎಲ್ಲ ಅಂತಾರಾಷ್ಟ್ರೀಯ ಇರ್ತಕ್ಕಂಥ ಸಂಸ್ಥೆಗಳು ಪೂಜ್ಯರ ಕರೆದು ಪ್ರತಿ ವರ್ಷ 4 ದೇಶಕ್ಕೆ ಒಂದು ಮಾರ್ಗದರ್ಶನ ಕೊಡ್ತಕ್ಕಂಥದ್ದು ನಮ್ಮ ಸೌಭಾಗ್ಯ ಅಂತಕ್ಕಂಥ ಈ ಮಾತನ್ನು ಈ ಸಂದರ್ಭ ಹೇಳಿಕ್ಕೆ ಇಷ್ಟಪಡ್ತೀನಿ. ಇನ್ನು ಗುರು ಭಾಳ ಮಾತಾಡಿದೆ. ದಯವಿಟ್ಟು ನಾನು ಒಂದು ವಿನಂತಿಯನ್ನು ಮಾಡಿರ್ತೇನೆ, ನಮ್ಮ ರಾಮಪ್ಪರಂಥ ಉಪನ್ಯಾಸಕರಿರ್ಬೋದು, ನಮ್ಮ ಬ್ರಹ್ಮಕುಮಾರಿ ಮೇಡಮ್ ಇರ್ಬೋದು, ಅಕ್ಕನವ್ರಿರ್ಬೋದು, ವೇದಿಕೆ ಮೇಲೆ ಎಲ್ಲ ಗಣ್ಯರು ಸಹ ಮಾತಾಡಬೇಕಾಗಿದೆ. ಆದರೆ ಸಮಯದ ಅಭಾವ, ಹೆಚ್ಚಾಗಿ ಗುರುಗಳು ನಾವು ಹೆಚ್ಚು ಒತ್ತು ಕೊಡ್ತಕ್ಕಂಥ ಪರಿಸ್ಥಿತಿ ನಮ್ಮ ನಿಮ್ಮೆಲ್ಲ ಕಣ್ಮುಂದಿದೆ. ಆದ್ದರಿಂದ ಆದಷ್ಟು ಭಾಷಣಗಳನ್ನು ಸೀಮಿತ ಮಾಡಿದ್ರಿಂದ ಅವರು ಯಾರೂ ಅನ್ಯಥ ಭಾವಿಸಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ನಾವೆಷ್ಟು ನಾವೆಲ್ಲ ಹೆಮ್ಮೆ ಹೇಳ್ತೀವಿ, ಕಳೆದ ವಾರ ನಮ್ಮದು ಅಧಿವೇಶನ ಮುಗೀತು. ಗುರುವಾರ ಶುಕ್ರವಾರ ಮುಗಿತು, 26ಕ್ಕೆ 25ಕ್ಕೆ ಮುಗಿತು. ಗುರುವಾರ ಬೆಳಿಗ್ಗೆ ಚಿತ್ರದುರ್ಗದಲ್ಲಿ ಎಲ್ಲ ಸಮಾಜದ ಮಠಗಳು ಒಂದು 20-22 ಮಠಗಳು ಚಿತ್ರದುರ್ಗ ಜಿಲ್ಲೆಯಲ್ಲಿ ಇದಾವೆ. ಇಡೀ ನಾಡಿನ ಎಲ್ಲ ಸಮಾಜದ ಮಠಗಳು.
15 ಜನ ಮಠಾಧೀಶರು ಬೆಂಗಳೂರಿಗೆ ಬಂದರು. ಹಿಂದೆ ಅಧಿವೇಶನ ಮುಗಿತಂತ ಉಳ್ಕೊಂಡ್ರು ಎಲ್ಲ ಮಠಾಧೀಶರು. ಒಂದು ನಮ್ಮ ಒಬ್ಬ ಒಬ್ಬ ಬೆಳ್ಳುಳ್ಳಿ ಮಠ ಇರ್ಬೋದು, ಕಾಗಿನಲ್ಲಿ ಮಠ ಇರ್ಬೋದು, ನಮಗೆ ನಮ್ಮ ಬೊಬ್ಬತ್ತೆ ಮಠಗಳು, ಎಲ್ಲ ಮಠಗಳು, ಎಲ್ಲ ಸುಮಾರು ಗೋವಿ ಮಠ, ಎಲ್ಲ ಮಠಗಳು. ನಾವು ಡಾಕ್ಟರ್ PG Parameshwar ಅಂತ ಗೃಹ ಸಚಿವರು ಅಂತ ಮಾತಾಡೋಕ್ಕೆ ನಮಗೆ ಸಮಯ ನಿಗದಿ ಮಾಡಿಕೊಡ್ಬೇಕು ಅಂತ ಕೇಳಿ ನಾವು ಸುಮಾರು ಜನ ಶಾಸಕರು ಸೇರ್ಕೊಂಡು ಪರಮೇಶ್ವರಿಗೆ ಮಾತಾಡ್ತಾ ಎಲ್ಲ ಮಠದ ದಯವಿಟ್ಟು ತಾವು ನಮಗೆ ಅವಕಾಶ ಕೊಡಬೇಕು, ನೀವು 10 ನಿಮಿಷ ಅಂತ ಮಾತಾಡ್ಬೇಕು ಅಂತ ಕೇಳಿದ್ವಿ. ಆಯಿತು, ಬೆಳಿಗ್ಗೆ 8 ಗಂಟೆಗೆ ಬರ್ರಪ್ಪ, ನನ್ನ ಭಾಳ ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ, ನಾವು 8 ಗಂಟೆಗೆ ಬೇರೆ ಬೇರೆ ಸೇರಿ ಕೇಳಲೇಬೇಕು ಮುಖ್ಯಮಂತ್ರಿ ನೇತೃತ್ವದಲ್ಲಿ, ನೀವು 8 ಗಂಟೆಗೆ ಕರ್ಕೊಂಬ ಅಂತ ಹೇಳಿ ನಾವು 8 7:45ಗೆ ಹೋದ್ವಿ. 7:45ಗೆ ಹೋದಷ್ಟು ಅವರು ರೆಡಿಯಾಗಿ ಕೂತಿದ್ರು, ಗುರುಗಳೆಲ್ಲ ಬಂದು ಕೂತಿದ್ರು. ನಾನು ಸ್ವಾಭಾವಿಕ ಎಲ್ಲ ನಮ್ಮ ಪದ್ಧತಿ, ನಮ್ಮ ಗುರುಜೇ ಗುರು ಅಂತ ಹೇಳಿ ಹೋದ್ವಿ. ನಾವು ಸಹ ಚಿಕ್ಕಂದಿದ್ದಾಗ ಮಠಕ್ಕೆ ಹೋಗ್ತಾ ಇದ್ದ ನಮ್ಮ ತಂದೆ ಜೊತೆ, ನಮ್ಮ ದೊಡ್ಡಪ್ಪ ಜೊತೆ. ಅಲ್ಲಿ ಬೋರ್ಡ್ ಇತ್ತು, ಈಗ ಬೋರ್ಡ್ ಇಲ್ಲ. ಗುರುಗಳನ್ನು ಬರೀ ಕೈಯಲ್ಲಿ ನಮಸ್ಕಾರ ಮಾಡಬೇಡ. ಆಗಲೇ ಅರ್ಧ ಗಿಲೆ ತೂತು ಬಿದ್ದಿತ್ತು, ಒಂದು ತೂತು ಬಿಲ್ಲದಲ್ಲಿ ಹಾಕಿ ನಮಸ್ಕಾರ ಮಾಡ್ತಕ್ಕಂಥ ಬೋರ್ಡ್ ಇತ್ತು. ಹೆಣ್ಣು ಮಕ್ಕಳು ಮನೆಗೆ ಹೋಗುವಾಗ ಬರೀ ಕೈಯಲ್ಲಿ ಹೋಗ್ಬೇಡ, ಒಂದು ಮೂಸಂಬಿ ಹಣ್ಣು ತಂದೆ ಕೊಟ್ಟು ಮನೆಗೆ ಹುಟ್ಟಿದ ದ್ರಾಕ್ಷಿ ತಗೊಂಡು ಹೋಗುವಂಥದ್ದು. ಹಾಗಾಗಿ ನಾನು ಎಲ್ಲರಿಗೂ ಕಾಣಿಕೆ ಕೊಟ್ಟು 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 ನಮಸ್ಕಾರ ಮಾಡಿದೆ. ನಮಸ್ಕಾರ ಮಾಡಿದ ತಕ್ಷಣ ನಮ್ಮ ಬೆಳ್ಳುಳ್ಳಿ ಸ್ವಾಮಿಗಳು, ಈಶ್ವರ ಸ್ವಾಮಿಗಳು ಎದ್ದಿತ್ತು ಪರಮೇಶ್ವರಗಳಿಗೆ, ನೋಡಿ ಇದೇ ನಮ್ಮ ಸಿರಿಗೆರೆ ಮಠದ ಗುರು ಕಲಿಸ್ತಕ್ಕಂಥ ಪಾಠ, ಧರ್ಮ, ನೀತಿ ಅಂತ. ಡಾಕ್ಟರ್ ಟಿ ಪರಮೇಶ್ವರ್ ಏನಂತ ಕೇಳಿದ್ರು, ಸಿರಿಗೆರೆ ಮಠದ ಭಕ್ತರು ಯಾವುದೇ ಮಠದ ಗುರು ಅಂತ ಅವರು ಅವ್ರದ್ದು 5 ರೂಪಾಯಿ ಅಂತ 10 ರೂಪಾಯಿ ಅಂತ ಆಗೆಲ್ಲ ತೂತು ಬಿಲ್ಲೆ ಬಿಲ್ಲೆ ಎರಡನೇ ಇದ್ರು, ಎಷ್ಟಿತ್ತು ಅಷ್ಟನ್ನು ಹಾಕಿ ನಮಸ್ಕಾರ ಪದ್ಧತಿ ಇಡೀ ನಾಡಿನ ಪಾಶ್ಚಿಮಾತ್ಯ ದೇಶದ ಅವರೆಲ್ಲರೂ ಪಾಠ ಹಾಕಿಕೊಟ್ಟಾರೆ. ಅದೇ ಅವ್ರ ನೀತಿ ಪಾಠ ಅಂತ ಹೇಳ, ಇದೇ ನಮ್ಮ ಗುರು ಹಾಕಿಕೊಟ್ಟ ನೀತಿ ಪಾಠ. ಅದು ಗಾಂಧೀಜಿಯನ್ನು ಕೊನೆಯ ಕಾಲದಲ್ಲಿ ಯಾರು ಕೇಳಿದರು, ಗಾಂಧೀಜಿಯರೇ ಇಬ್ಬರ ವಯಸ್ಸು ಏನು ಈ ದೇಶಕ್ಕೆ ಸಂದೇಶ ಬಿಟ್ಟು ಹೋಗ್ತದೆ ಅಂತ ಕೇಳಿದಾಗ, ನನ್ನ ಜೀವನವೇ ನನ್ನ ಸಂದೇಶ ಅಂತ ಹೇಳಿಲ್ಲ, ನಮ್ಮ ಮಠದ ಇತಿಹಾಸವೇ ಗುರುಗಳ ಆಶೀರ್ವಚನ, ಆಶೀರ್ವಾದವೇ ನನ್ನ ಸಂದೇಶ ಅಂತಕ್ಕಂಥ ಮಾತನ್ನು ಭಾಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ನೋಡಿದ್ವಿ, ಈಗ ಸಮಯ ಹಾಳಾಗಬಾರ್ದು ಅಂತೇಳಿ, ಹೆಸರು ಕೂಗಬಾರ್ದು ಅಂತೇಳಿ ಏನು ಹೇಳಿದ್ರು, ನೀವು ನನ್ನ ಸಮಯ ಹಾಳು ಮಾಡ್ಕೋಬಾರ್ದು, ಎಲ್ಲ ಬಂದಂಥ ಅತಿಥಿಗಳಿಗೆ ನೀವು ಸನ್ಮಾನ ಮಾಡಿದಂತೆ ಅವರವರಿರ್ತಕ್ಕಂಥ ಜಾಗಕ್ಕೆ ಹೋಗಿ ಸನ್ಮಾನ ಮಾಡಿ ಅಂತ ಆಶೀರ್ವಾದ ಮಾಡಿದರು. ಅದೇ ಆಶೀರ್ವಾದ ಮಾಡಿದರೆ ತಾವೆಲ್ಲ ಸನ್ಮಾನ ಮಾಡಿದರೆ ತಾವೆಲ್ಲರೂ ಸನ್ಯತ ಪಾಸುವಾಗುವಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ ನಮ್ಮ ಸಮಯವನ್ನು ಗುರುವಿಗೆ ಕೊಟ್ಟು ಕೊನೆಯದಾಗಿ ಒಂದು ಮಾತನ್ನು ಅದಕ್ಕಿಂತ ಮುಂಚೆ ನಮ್ಮ ಚಟ್ನಳ್ಳಿ ಭಾಗದ ನ್ಯಾಮತಿ ತಾಲೂಕಿನ ಬಹುಭಾಗದಲ್ಲಿ ಒಂದು ಮನವಿಯನ್ನು ಗುರುಗಳಿಗೆ ಕೊಟ್ಟೆ. ಆ ಭಾಗಕ್ಕೆ ನಮ್ಮ ಕುರುವ ಗೋವಿಂದ ಮತ್ತು ಕುರುವ ಮಧ್ಯಭಾಗದ ಹೊಳೆಯಿಂದ ಸುಮಾರು 58 ಕೆರೆಗಳಿಗೆ ನೀರು ಕೊಡ್ತಕ್ಕಂಥ ಯೋಜನೆ ಈಗಾಗಲೇ 80 ಭಾಗ ಕೆಲಸ ಮುಗಿದಿದೆ. ಇನ್ನು ಅದು ಹೆಚ್ಚು ನ್ಯಾಮತಿ ತಾಲೂಕಿನ ಕೆರೆಗಳಿಗೆ ನೀರು ತುಂಬತಕ್ಕಂಥ ಯೋಜನೆ. ಹೊನ್ನಾಳಿ ತಾಲೂಕಲ್ಲಿ ಬರ್ತಕ್ಕಂಥ ಎಲ್ಲ ಕೆರೆಗಳು ನೀರು ತುಂಬತಕ್ಕಂಥ ಯೋಜನೆ ಹನುಮಸಾಗರದಾಗೈತಿ, ಈಗಾಗಲೇ ಪ್ರಾರಂಭ ಆಗೈತಿ. ಅಲ್ಲಿಯೂ ಸಹ 37 ಕೆರೆಗೆ ನೀರು ತುಂಬತಕ್ಕಂಥ ಕೆಲಸ ಇದೆ. ನಮ್ಮ ಹಿರೇಗೋಳಿಗೆಯಿಂದ 5 ಕೆರೆಗಳು ನೀರು ತುಂಬಿಸೋದು ಚಾಲು 3 ದಿವಸದ ಚಾಲು ಮಾಡಿದ್ವಿ, ಅಲ್ಲಿ ಹೋಗ್ತದೆ. ಕಮ್ಮಾರಗಟ್ಟೆದ ಇನ್ನೂ 6ರಿಂದ 8 ದಿವಸ ಬೇಕಾಗುತ್ತೆ. ಭಾಳ ಜನ ಬಂದಿದ್ದೀರಿ, ಅದನ್ನೇ ಕೇಳ್ತೀರಿ. ಈ ಚಕ್ರಳ್ಳಿ ಭಾಗದಲ್ಲಿ ಏನಾಗಿದೆ ಅಂತಂದರೆ ಅಲ್ಲಿ ಬಿದಿರಿಗಟ್ಟೆ ಸ್ಟೇಷನ್ನಿಂದ ಸಬ್ ಸ್ಟೇಷನ್ ಕುರುವಾದ ಜಾಕವರೆಗೂ 38 ಕಂಬಗಳು ಬೀಳ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅದು ಸ್ವಲ್ಪ ತಡವಾಗಿದೆ. ಬಹುಶಃ ಎಲ್ಲ ಭಾಗದಲ್ಲಿ ಸಹ ಬಂದಿದೆ. ಅಲ್ಲೆಲ್ಲ ಗದ್ದೆ ತೋಟದಿಂದ ನಾವು ಸಹ ಭಾಳ ಪ್ರಯತ್ನ ಮಾಡ್ತೀವಿ. ಪರ್ಯಾಯವಾಗಿ ಏನು ಮಾಡಬಹುದು ಅಂತ ನೋಡ್ತೀವಿ, ಅನಿವಾರ್ಯ ಅಲ್ಲೇ ಹೋಗ್ಬೇಕು ಅಂತ ನೋಡ್ತೀವಿ. ಆದಷ್ಟು ಬೇಗ ಅದನ್ನು ಸಹ ನೀವು ನೀರು ತುಂಬುವಂಥ ಕೆಲಸ ಮಾಡ್ಕೊಳ್ತೀವಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗ ಗುರುಗಳಂತೂ ವಿನಂತಿ ಮಾಡ್ಕೊಳ್ಳೇಬೇಕಾಗಿದೆ. ಚೀಲೂರಲ್ಲಿ ನಾವು ಶಿವ ಬ್ಯಾಂಕ್ ಉದ್ಘಾಟನೆ ಮಾಡಿದ ಸಂದರ್ಭದಲ್ಲಿ ಬುದ್ಧಿ ನಾನೇ ಭಾಷಣ ಮಾತಾಡಿದ್ದೆ. ಬುದ್ಧಿ ಒಂದು 50 ಲಕ್ಷ ಕೊಟ್ಬಿಡಿ ಸಾಕು, ನಾವು ಏನಾರ ಮಾಡಿ ಕಲ್ಯಾಣ ಮಂದಿರ ಮುಗಿಸಿ ನಿಮ್ಮಿಂದಲೇ ಉದ್ಘಾಟನೆ ಮಾಡ್ತೀವಿ ಅಂತ. ಏನು ಭೂಮಿ ತಂದಂತ ಹೇಳಿದ್ರು, ಭಕ್ತಿಯಿಂದ ಹೇಳಿಲ್ಲ, ಕೇಳಿಲ್ಲ, ಎಷ್ಟಾಗತೈತೆ ಅಂತ ಕೇಳಿಲ್ಲ. ಒಂದು 50 ಲಕ್ಷ ಕೊಟ್ಟರು, ನಾವೊಂದು 50 ಲಕ್ಷ 50 ಲಕ್ಷಗಳು ಅಂತ ಹೇಳಿದ್ರು. ಗುರು ಅವ್ರು ಆಶೀರ್ವಾದ ವರ್ಷದಾಗ 50 ಲಕ್ಷ ಕೊಟ್ಟದ್ದು ವರ್ಷ ಕೊಟ್ಟರು. ಒಂದು ರಾತ್ರಿ ಸಿರಿಗೆ ಕೊಟ್ಟರು 50 ಲಕ್ಷ ಚೆಕ್ ಕಳಿಸೇ ಬಿಟ್ರು. ಆ ಸತಿಗೆ ಗದಿಯಪ್ಪ ಅಧ್ಯಕ್ಷ ಆಗಿದ್ದ, ನ್ಯಾಯ ಅಧ್ಯಕ್ಷ ಶಿವಣ್ಣರಾಗಿದ್ದರು, ಅವರು ಸಹ ಸಮಾಜದಲ್ಲಿ ಭಾಳ ಪ್ರಯತ್ನ ಮಾಡಿ ಈ ಮಟ್ಟಕ್ಕೆ ತಂದಿದ್ದಾರೆ. ಅವ್ರಿಗೂ ಅದು ಸಂಬಂಧವಾಗಿ ಇಬ್ಬರು ಅಧ್ಯಕ್ಷರು ಮತ್ತು ಸಹಕರಿಸಿದ ಎಲ್ಲ ಭಕ್ತರು ಸಹ ಅಭಿನಂದಿಸ್ತೀನಿ. ಈ ಪುನಃ ನಿನ್ನೆ ಗುರು ಬರ್ತಾ ಕೇಳಿದ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಇಲ್ಲ, ಇನ್ನೂ ಒಂದು ಪೂರ್ಣ ಮುಗಿದು ಇನ್ನು ಸೇವೆ ಕೊಡ್ಬೇಕಾದ್ರೆ ಇನ್ನೂ 1.5 ಕೋಟಿ ರೂಪಾಯಿ ಬೇಕಾಗತ್ತೆ ಅಂತ ಹೇಳಿದರು. ನಾನು ಹೆಂಗಪ್ಪ ಗುರುಗಳಿಗೆ ಮಾತಾಡೋದು ನನಗೆ ಸ್ವಲ್ಪ ಹೆದರಿಕೆ, ಈಗಲೂ ಸಹ ಹೆದರಿಕೆ. ಆದರೆ ಗುರುಗಳು ಈಗ ನೋಡಿದ್ರು ಬಂದಾಗ ನಿಮ್ಮ ಕಾರು ಅಲ್ಲಿರ್ತಕ್ಕಂಥ ಕಾರು ನೋಡಿದ್ರೆ ಆ ಓಸು ಕಾರು ಮಾಡಿದ್ರೆ ಇನ್ನೊಂದು ಕಲ್ಯಾಣ ಮಂದಿರ ಕಟ್ಬೋದು ಅನ್ನೋ ಅಂತ ಗುರುಗಳಿಗೆ ಅನಿಸ್ತಾ ಐತಿ. ಇಲ್ಲಿ ಕುಂತ್ರ ಬಟ್ಟೆ, ನಮ್ಮ ಹೆಣ್ಮಕ್ಳು ಡ್ರೆಸ್ಸು, ನಿಮ್ಮ ಡ್ರೆಸ್ಸು ನೋಡಿದ್ರೆ ಏನು ಒಳ್ಳೆ ಎಲ್ಲ ಮದುಮಕ್ಕಳು ಕುಂತಂಗೆ ಮದುಮಕ್ಕಳು ಕುಂತಾರೆ, ಬರ್ತಾ ಅಡಿಕೆ ತೋಟ ನೋಡ್ಕೊಂಡು ಕೂತಾರೆ. ಏನು ಕಮ್ಮಿ ಆಗೈತಿ ಒಂದನೇ ತಾರೀಕು ಅಂತ ಅನ್ಕೊಂಡಾಗ ಅದು ಒಳಗೆ ನೋಡಿದ್ರೆ ಬೆಳಗ್ಗೆ ಹೆಣ್ಮಕ್ಳು ದುಡ್ಡಿಸೋದು ಕಡ ಲಕ್ಷ ಹೋದರೆ ಭಾಳ ಜನ. ಕೊರೋನಾ ಬಂದು ಬೆಳೆ ಆಗಿಲ್ಲ, ರೇಟು ಸಿಗಲಿಲ್ಲ. ಕಳೆದ ಹಿಂದೆ 3 ವರ್ಷ ಮಳೆ ಬಂದು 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 ಆಗಿ ಭತ್ತನೂ ಆಗಲ್ಲ, ಅಡಿಕೆನೂ ಸೀತಾಗಿ.
ಇಳುವರಿ ಬರಲೇ ಇಲ್ಲ, ಲೇಟೇ. ಈ ವರ್ಷ ಹೋದ ವರ್ಷ ಮಳೆ ಬರದೇ ಹೋಯಿತು. ಈ ವರ್ಷ ಮಳೆ ಬಂದೆಲ್ಲ ಕರೆಯುವುದರಿಂದ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಭಕ್ತರು ನೋಡೋಕೆ ಬಹಳ ಚೆನ್ನಾಗಿ ಕಾಣ್ತದೆ. ನಮ್ಮದು ಶ್ರೀಶಕ್ತಿ ಯೋಜನೆಗೆ ಬಸ್ ಫುಲ್ಲು, ಕಲೆಕ್ಷನ್ ಎಲ್ಲೋ ನಮ್ದೆಲ್ಲ ಫುಲ್ಲು, ಕಲ್ಯಾಣ ಮಂದಿರ ಫುಲ್ಲು, ಕಾರಿನ 5 ಎಕರೆ ಜಾಗ ಫುಲ್ಲು, ಆದರೆ ಕಲೆಕ್ಷನ್ ಇಲ್ಲ ಗೊತ್ತಿ. ದಯವಿಟ್ಟು ಏನಾದ್ರು ದೊಡ್ಡ ಮನಸ್ಸು ಮಾಡಿ ಏನೋ ವಾಪಸ್ ಕೊಡ್ರಪ್ಪ, ಕಲೆಕ್ಷನ್ ಆದರೆ ಅಂತ ಹೇಳ್ತಿದ್ರು. ಸದ್ಯಕ್ಕೆ ಬಳಸ್ಕೊಂಡ್ರಪ್ಪ ಅಂತ ಹೇಳ್ತಿದ್ರು. 1 ಕೋಟಿ ಏನಾರ ಕೊಟ್ಟರೆ 3 ತಿಂಗಳೊಳಗೆ ಈ ಕಲ್ಯಾಣ ಮಂದಿರ ಆಗುತ್ತೆ. ತಾವು ಆಶೀರ್ವಾದ ಮಾಡಿ ದೊಡ್ಡ ಮನಸ್ಸು ಮಾಡಬೇಕು ಅಂತ ವಿನಂತಿಯನ್ನು ಎಲ್ಲ ಭಕ್ತರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡಿ, ತಮ್ಮೆಲ್ಲರಿಗೂ ಇಷ್ಟೊಂದು ಪ್ರೀತಿ ಇದ್ದು ನೋಡಿಬಿಟ್ರೆ ನಿಮ್ಗೆ ಎಷ್ಟು ಭಕ್ತಿ ಐತಿ ಇಲ್ಲೇ ತೋರಿಸ್ತಾ ಇದೆ. ಬಹುಶಃ ನೀವು ದೇವಸ್ಥಾನಕ್ಕೆ ಹೋದ್ರೆ ಸ್ನಾನ ಮಾಡ್ಕೊಂಡು ಹೋಗಿದ್ದಿಲ್ಲ ಬಂದು, ಆದ್ರೆ ಇವತ್ತೆಲ್ಲ ಸ್ನಾನ ಮಾಡ್ಕೊಂಡು ಮನೆಗೆ ವಿಭೂತಿ ಕಟ್ಟಿ ಹೆಚ್ಚಿಗೆ ಬಂದರೆ ಅದು ಮಳೆ ಬಂದೆಲ್ಲ ವರ್ಷಿದೆ. ಇದೇ ಗುರು ಆದ ಇದು ಗುರುಗಳ ಒಂದು ಮಾತು. ಅದರಿಂದ ಇನ್ನು ಹೆಚ್ಚು ನಾನು ಮಾತಾಡ್ಬೋದು. ನನ್ನ ಸಮಯ ಪೂಜೆಗೆ ಕೊಟ್ಟು ನಮ್ಮ ಶಿವ ಬ್ಯಾಂಕ್ ಆಡಳಿತ ಮಂಡಳಿಯ ಸದಸ್ಯ ತಮ್ಮಲ್ಲಿ ಜನತೆ ಎಲ್ಲರಿಗೂ ಅಕ್ಕಪಕ್ಕದ ಜಿಲ್ಲೆ ಬಂದಂಥ ಎಲ್ಲ ಶರಣರು ಸಹ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಶಿವ ಕೋಆಪರೇಟಿವ್ ಸೊಸೈಟಿ 25 ವರ್ಷದ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ಕೊಂಡಿರ್ತಕ್ಕಂಥದ್ದು ಒಂದು ಸಂಭ್ರಮದ ವಿಚಾರ ಮತ್ತು ಸಂತೋಷದ ವಿಚಾರ. ಆಗಲೇ ಪ್ರಗತಿಯ ಹಿನ್ನೋಟವನ್ನು ಮಂಡಿಸಿದಾಗ ಬಹಳಷ್ಟು ಪ್ರಗತಿಯನ್ನು ಸಾಧಿಸಿದೆ. 4 ಶಾಖೆಗಳನ್ನು ಹೊಂದಿದೆ, ಶಾಖಾ ಕಟ್ಟಡಗಳನ್ನು ಹೊಂದಿದೆ. ಲಾಭದಾಯಕವಾಗೂ ಕೂಡ ಇವತ್ತು ಈ ಸೊಸೈಟಿ ನಡೀತಾ ಇದೆ. ಇದಕ್ಕೆ ಕಾರಣ ಇಲ್ಲಿ ತನಕ ಏನು ಆಡಳಿತ ನಡೆಸಿದ್ದಾರೆ, ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಜೊತೆಗೆ ಸರ್ವ ಸದಸ್ಯರು ಕೂಡ ಕಾರಣ. ನಾನು ಯಾಕೆ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಸರ್ವ ಸದಸ್ಯರ ಸಹಕಾರ ಇಲ್ಲದೆ ಸದಸ್ಯರು ಸಾಲ ತಗೊಂಡು ಪ್ರಾಮಾಣಿಕವಾಗಿ ಕಟ್ಟದೆ ಹೋಗಿದ್ರೆ ಈ ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಏನು ಸಾಲ ತಗೊಂಡಂತ ನಮ್ಮ ರೈತರು ಪ್ರಾಮಾಣಿಕವಾಗಿ ಸಾಲ ಮರುಪಾವತಿ ಮಾಡಿದ್ರಿಂದ ಇವತ್ತು ಲಾಭದಾಯಕವಾಗಿ ಇವತ್ತು ಸೊಸೈಟಿ ಬೆಳೆದಿದ್ರಿಂದ ಇಷ್ಟು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗಿದೆ. ಮೊಟ್ಟ ಮೊದಲನೇದಾಗಿ ಸಾಲ ತಗೊಂಡು ಕಟ್ಟಿದವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಸದಸ್ಯರು ಪ್ರಾಮಾಣಿಕವಾಗಿ ಸಾಲ ಮರುಪಾವತಿ ಮಾಡಬೇಕು. ಹಿಂದೆ ಒಂದು ಕಾಲದಲ್ಲಿ ದುಬಾರಿ ಬಡ್ಡಿ ತರತಕ್ಕಂಥ ವ್ಯವಸ್ಥೆ ಇತ್ತು ಹಳ್ಳಿಗಳಲ್ಲಿ. ಆ ದುಬಾರಿ ಬಡ್ಡಿಯನ್ನು ತೆಗೆದು ಮೊದಲು 18% ಅಂತ ಬಡ್ಡಿ ಆಚರಣೆ ಮಾಡ್ತಾ ಇದ್ರು. ಈಗ 12% ಅಂತ ಹೇಳಿದ್ರು. ನನ್ನ ಕಾರ್ಯದರ್ಶಿಯವರಿಗೆ ಕೇಳಿದೆ, 12% ಬಡ್ಡಿಯಲ್ಲಿ ನೀವು ಸಾಲ ತಗೊಂಡು ಮರುಪಾವತಿ ಮಾಡಬೇಕು. ಮರುಪಾವತಿ ಮಾಡದೆ ಹೋದ್ರೆ ಇಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ನ್ಯಾಯಾಲಯದ ಮೆಟ್ಟಿಲು ಹತ್ತಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಸಮಾಜ ತಂಡವರ ವಿರುದ್ಧನೇ, ಅಥವಾ ಇತರೆ ಕಠಿಣವಾದಂಥ ಕ್ರಮಗಳನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಆದ್ರಿಂದ ಹತ್ಕೊಂಡು ಇದು ನಮ್ಮ ಸಹಕಾರ ಸಂಘ, ನಮ್ಮ ಕುಟುಂಬ ಇದು ಅನ್ನೋ ರೀತಿ ಯಾರು ಸುಸ್ತಿ ಸಾಲಗಾರ ಇದ್ರೆ ದಯವಿಟ್ಟು ಅವರು ಮರುಪಾವತಿ ಮಾಡಿ ಅಂತ ಹೇಳಿ ಸೊಸೈಟಿಯವರ ಜೊತೆಗೆ ನಾನು ಕೂಡ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಸಹಕಾರಿ ಸಂಸ್ಥೆಗಳಲ್ಲಿ ಮಹಾಸಭೆ ಬಹಳ ಮುಖ್ಯ. ಸದಸ್ಯರಿಗೆ ವರ್ಷಕ್ಕೆ ಒಂದು ಬಾರಿ ಮಾತಾಡಲಿಕ್ಕೆ ಅವಕಾಶ ಆಗುತ್ತೆ. ಪ್ರತಿಯೊಬ್ಬ ಸದಸ್ಯರು ಕೂಡ ಅವರು ಕೊಟ್ಟಂತ ಬ್ಯಾಲೆನ್ಸ್ ಶೀಟ್ ನೋಡ್ಬಿಟ್ಟು, ಅಧ್ಯಯನ ಮಾಡಿಬಿಟ್ಟು ತಾವೆಲ್ಲರೂ ಕೂಡ ಜನರಲ್ ಬಾಡಿ ಬರಬೇಕು, ಆರೋಗ್ಯಕರವಾಗಿ ಚರ್ಚೆ ಮಾಡಬೇಕು. ಏನೇ ತಪ್ಪು ಒಪ್ಪುಗಳಿದ್ರು ಕೂಡ ಯಾವ ಅಂಜಿಕೆ ಇಲ್ಲದೆ ನೀವು ಪ್ರಶ್ನೆ ಮಾಡೋದನ್ನ ಕಲ್ತ್ಕೊಂಡಾಗ ಮಾತ್ರ ಆ ಸಹಕಾರಿ ಸಂಸ್ಥೆಗಳು ಉತ್ತಮವಾಗಿ ನಡೆಯಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ನೀವು ಸುಮ್ಮನೆ ಮೂಕ್ರಾಗಿ ಕುತ್ಕೊಂಡು ಮೂಕ್ರಾಗಿ ಎದ್ದು ಹೋದ್ರೆ ಆಡಳಿತ ಮಂಡಳಿಯವರು ತಪ್ಪು ಮಾಡ್ತಾರೆ. ಆಡಳಿತ ಮಂಡಳಿಯವರ ತಪ್ಪನ್ನ ತಿದ್ದಲಿಕ್ಕೆ ಒಂದೇ ಅವಕಾಶ ನಿಮಗೆ. ಆದ್ರಿಂದ ಸರಿಯಾಗಿ ಪ್ರಶ್ನೆ ಮಾಡಿಬಿಟ್ಟು ಆಡಳಿತ ಮಂಡಳಿಯವರು ಸರಿಯಾಗಿ ಕೆಲಸ ನಿರ್ವಹಿಸ್ಕೊಂಡು ಹೋಗ್ಲಿಕ್ಕೆ ತಾವು ಜವಾಬ್ದಾರಿ ಇದ್ದೀರಿ. ಆ ಜವಾಬ್ದಾರಿಯನ್ನು ತಾವು ನಿರ್ವಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ತಾ, ನಮ್ಮ ಸಿರಿಗೆರೆ ಮಠದ ಡಾಕ್ಟರ್ ಸ್ವಾಮೀಜಿಯವರು ಮತ್ತು ಸಿರಿಗೆರೆ ಮಠ ಇವತ್ತು ಕರ್ನಾಟಕದಲ್ಲಿ ರೈತರ ಪರವಾಗಿ ಏನಾದರೂ ಧ್ವನಿ ಎತ್ತಕ್ಕಂಥ ಯಾವುದೇ ಮಠ ಮತ್ತು ಯಾವ್ದಾದ್ರು ಗುರುಗಳಿದ್ರೆ ಅದು ನಮ್ಮ ಡಾಕ್ಟರ್ ಸ್ವಾಮೀಜಿಯವರು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಎತ್ತಿ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಈಗಲೂ ಕೂಡ ಯಾರು ಮೊಬೈಲ್ ನೋಡ್ತಾ ಇರ್ತಾರೆ ಅಂತ ಹೇಳಿದ್ರು ಅಂತ ಕೆಲವು ಕಡೆ ಹೇಳಿದ್ರು.
ನಾನು ಪಕ್ಕ ನೋಡ್ತಾ ಇದ್ದೆ, ಅವ್ರು ಮೊಬೈಲ್ ನೋಡ್ತಾ ಇದ್ದದ್ದು, ಲಿಫ್ಟ್ ಇರಿಗೇಷನ್ ಅಲ್ಲಿ ನೀರು ಸರಿಯಾಗಿ ಹೋಗ್ತಾ ಇದೆಯಾ, ಯಾರು ಮಣ್ಣು ತುಂಬಿದ್ದಾರೆ, ಯಾರು ಮುಂದೆ ಹೋಗಂಗೆ ನೀರು ತಡೆದಿದ್ದಾರೆ, ಯಾವ ಕೆರೆಗಳಿಗೆ ನೀರು ಹೋಗ್ತಾ ಇಲ್ಲ, ಆ ಕೆರೆಗಳಿಗೆ ಆ ಲಿಫ್ಟ್ ಇರಿಗೇಷನ್ ಆ ಸಂಬಂಧಪಟ್ಟಂತ ಬಳಕೆದಾರರಿಗೆ ಒಂದು ಮೊಬೈಲ್ ಆಪ್ ಅನ್ನು ತಯಾರು ಮಾಡಿದ್ದಾರೆ. ಅಂದ್ರೆ ಆ ಒಂದು ಗ್ರೂಪ್ ಅನ್ನು ತಯಾರು ಮಾಡಿದ್ದಾರೆ. ನೀವು ಯಾರು ಬೇಕಾದ್ರೂ ಎಷ್ಟೊತ್ತಿನಾಗ ಆ ಗ್ರಾಮದವ್ರು ನೀವು ನೋಡ್ಬಿಟ್ಟು ಯಾರೋ ಇದನ್ನ ಕಟ್ ಮಾಡಿದ್ದಾರೆ, ಮಣ್ಣು ತುಂಬಿದ್ದಾರೆ, ಮುಂದೆ ನಮ್ಗೆ ಕೆರೆಗೆ ನೀರು ಬಿಡ್ತಾ ಇಲ್ಲ ಅಂತ ಏನಾದ್ರು ಅದರಲ್ಲಿ ನೀವು ಹಾಕಿದ್ರೆ ಮೊಬೈಲ್ನಲ್ಲಿ ವಾಟ್ಸಪ್ ಅಲ್ಲಿ ನೀವೇನಾದ್ರು ಬರೆದು ಹಾಕಿದ್ರೆ ಅದನ್ನ ತಕ್ಷಣ ಅಷ್ಟೊತ್ತಿಗೆ 2 ನಿಮಿಷಕ್ಕೆ ಗುರುಗಳು ಕೂಡ ಆದೇಶ ಮಾಡ್ತಾರೆ. ಆದೇಶ ಮಾಡಿದ ತಕ್ಷಣ ಬೆಳಿಗ್ಗೆ ಇನ್ನು 6 ಗಂಟೆಗೆ ಸಂಬಂಧಪಟ್ಟಂತ ಇಂಜಿನಿಯರ್ ಆ ಕೆರೆ ಹೋಗ್ತಾನೆ, ಆ ಊರಿಗೆ ಹೋಗ್ತಾನೆ, ಆ ಎಲ್ಲಿ ತೊಂದರೆ ಆಗಿದೋ ಆ ಜಾಗ ಪರಿಶೀಲನೆ ಮಾಡಿ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅಂದ್ರೆ ಎಷ್ಟು ಇವತ್ತು ನಮ್ಮ ರೈತರು ಗೊತ್ತಿದೆ, ನಾವು ನಾಲಾ ನೀರು ಹರಿಸ್ಬೇಕಾದ್ರೆ ಯಾರು ಬೇಕಾದ್ರೆ ಕಟ್ತೀವಿ, ಎಲ್ಲಿ ಬೇಕಾದ್ರೆ ನಾಲ ಹೊಡ್ಕೊಳ್ತೀವಿ, ಮುಂದೆ ನೀರು ಹೋದ್ರೇಟು ಬಿಟ್ರೇಟು, ಕೆಲವು ರೈತರು ಸ್ವಾರ್ಥಗಳು ನಾವು ಮಾಡ್ತೀವಿ, ಹಂಗೆ ಅಲ್ಲೂ ಮಾಡ್ತಾ ಇದ್ದಾರೆ. ಅದನ್ನ ಸ್ವಲ್ಪನೂ ಕೂಡ ವ್ಯತ್ಯಾಸ ಆಗದ ರೀತಿ ಗುರುಗಳು ಮೊಬೈಲ್ ಇದರಲ್ಲೇ ಅದನ್ನ ಮಾನಿಟರ್ ಮಾಡ್ತಾ ಇದ್ದಾರೆ. ಅಂದ್ರೆ ಎಷ್ಟು ಅದ್ಭುತವಾದಂತ ಒಂದು ಕೆಲಸ ಗುರುಗಳಿಂದ ಆಗ್ತಾ ಇದೆ ಅಂತ ಹೇಳಿ ತಾವು ತಿಳ್ಕೊಳ್ಬೇಕು. ಅಷ್ಟೇ ಅಲ್ಲ, ಮೊನ್ನೆ ಒಂದು ಸೋಮವಾರ ಸುಮಾರು ಒಂದು 10-15 ಪಂಚಾಯತಿಯವರು ಬೆಳೆ ವಿಮೆ ಹಣ ನಮ್ಮ ಖಾತೆಗೆ ತಲುಪಿಲ್ಲ ಅಂತಕ್ಕಂಥದ್ದನ್ನ ದೂರ ತಗೊಂಡು ಹೋಗಿದ್ರು. ಅವ್ರು ಮಾತಾಡಿ ರೈತರು ವಾಪಸ್ ಮನೆಗೆ ಹೋಗೋದ್ರೊಳಗಡೆ ಆ ಬೆಳೆ ವಿಮೆ ಹಣ ಅವ್ರ ಖಾತೆ ಜಮಾ ಆಗಿತ್ತು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾವುದೇ ಸಮಸ್ಯೆ ಇರ್ಬೋದು, ರೈತರ ಸಮಸ್ಯೆಗೆ ಹಗಲು ಕೂಡ ಪ್ರತಿಯೊಂದಕ್ಕೂ ಕೂಡ ನಮ್ಮ ಪೂಜ್ಯರು ಇವತ್ತು ಸ್ಪಂದಿಸ್ತಾ ಇದ್ದಾರೆ. ಇವತ್ತು ನ್ಯಾಯಪೀಠ ಬರೀ ನ್ಯಾಯಪೀಠ ಅಲ್ಲ, ಅದರ ಜೊತೆಗೆ ರೈತರ ಸಮಸ್ಯೆಗಳನ್ನ ಹೊತ್ಕೊಂಡು ಕೂಡ ಇವತ್ತು ರಾಗಿ ಖರೀದಿ ಅಥವಾ ಯಾವುದು ಜೋಳ ಖರೀದಿ ಇಲ್ಲ, ಖರೀದಿ ಕೇಂದ್ರ ಮಾಡಿಲ್ಲ, ಹಣ ಕೊಟ್ಟಿಲ್ಲ, ಕೆರೆಗೆ ನೀರು ತುಂಬಿಸ್ತಕ್ಕಂಥದ್ದು, ಇವತ್ತು ಕೆರೆಗೆ ನೀರು ತುಂಬಿಸ್ತಕ್ಕಂಥ ಒಂದು ಮಹತ್ತರವಾದಂತಹ ಯೋಜನೆ ಮಾಡಿದ್ರಿಂದ ಇವತ್ತು ಬರಗಾಲದ ಸೇವೆಗಳಲ್ಲಿ ರೈತರು ನೆಮ್ಮದಿಯಿಂದ ಇವತ್ತು ಕೂಡ ಅಡಕೆ ತೋಟ ಹಾಕೊಂಡು ಒಳ್ಳೆಯ ಫಸಲನ್ನ ತೆಗಿತಾ ಇದ್ದಾರೆ. ಈ ವರ್ಷ ಪ್ರಕೃತಿಯ ದಯೆಯಿಂದ ನಮ್ಮ ಭದ್ರಾ ಅಣೆಕಟ್ಟು ಕೂಡ ಈ ವರ್ಷ ತುಂಬಿದೆ. ನಿನ್ನೆನೂ ಕೂಡ 5 TMC, ಇವತ್ತು 5 TMC ಹೊರಗಡೆ ಬಿಟ್ಟಿದ್ದಾರೆ. ನಿನ್ನೆ 60,000 ಕ್ಯೂಸೆಕ್ಸ್, ಇವತ್ತು 60,000 ಕ್ಯೂಸೆಕ್ಸ್ ಅಣೆಕಟ್ಟಿನಿಂದ ಹೊರಗಡೆ ಬಿಟ್ಟಿದ್ದಾರೆ. ಎರಡು ಬೆಳೆಗಂತೂ ಏನು ಯೋಜನೆ ಇಲ್ಲ. ಈ ಮಳೆಗಾಲ ಬೆಳೆ ಒಂದು, ಬೇಸಿಗೆ ಬೆಳೆ ಒಂದು. ನಮ್ಮ ರೈತರು ಸರಿಯಾಗಿ ಆ ನೀರನ್ನ ಉಪಯೋಗ ಮಾಡ್ಕೊಂಡ್ರೆ ಎರಡು ಬೆಳೆಯನ್ನ ನಾವು ಸಂಪೂರ್ಣ ಅಡಿಕೆ ಆಗಿರ್ಬೋದು, ಭತ್ತ ಆಗಿರ್ಬೋದು, ಯಾವುದೇ ಬೆಳೆ ಆದ್ರೂ ಕೂಡ ಬೆಳೀಲಿಕ್ಕೆ ಅವಕಾಶ ಇದೆ. ಅದನ್ನ ಸರಿಯಾದ ಟೈಲ್ಯಾಂಡಿಗೆ ನೀರು ಹೋಗ್ತಾ ಇಲ್ಲ. ಅದೊಂದು ಪ್ರಾಬ್ಲಮ್ ಏನು ಅಂತ ಅಂದ್ರೆ, ಹತ್ತದ ರೈತರು ಪದೇ ಪದೇ ನೀರು ತೆಗೆಯೋದ್ರಿಂದ ಆ ಟೈಲ್ಯಾಂಡಿಗೆ ನೀರು ಹೋಗ್ತಾ ಇಲ್ಲ. ಟೈಲ್ಯಾಂಡಿನ ಒಂದು ಪ್ರಾಬ್ಲಮ್ ಸ್ವಲ್ಪ ಇದೆ. ನಮ್ಮ ರೈತರು ಸಹಕರಿಸಿದ್ರೆ ಒಂದು ಗುಂಟೆನೂ ಬಿಡದಂಗೆ ಪ್ರತಿಯೊಂದು ಅಚ್ಚುಕಟ್ಟಿನ ಭಾಗದಲ್ಲಿ ಬೆಳೆ ಬೆಳಿಬೋದು. ಈ ಸಲನ ಎಲ್ಲರೂ ಕೂಡ ಬೆಳೆ ಬೆಳೆಯೋಣ. ಇವತ್ತು ದೇವರು ನಮಗೊಂದು ಒಳ್ಳೆಯ ವಾತಾವರಣವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮಳೆ ಚೆನ್ನಾಗಿದೆ, ಕೆಲವು ಅತಿವೃಷ್ಟಿಯಿಂದ ಹಾನಿಯಾಗಿದೆ. ಅದೆಲ್ಲನೂ ಕೂಡ ಸರ್ಕಾರ ನಿಭಾಯಿಸಲಿ ಈ ಸಂದರ್ಭದಲ್ಲಿ ಅಂತ ಮಾತನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ನನ್ನ ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಸೊಸೈಟಿಯ ಆಡಳಿತ ಮಂಡಳಿಯವರಿಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.